Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ಶನಿವಾರ. ನಾನು ಹಿಂದಿನ ದಿನ ಬಂದು ವೈಭವಲಕ್ಷ್ಮಿ ಮೊದಲನೇ ವಾರದ ಪೂಜೆ ಮಾಡಿದ್ದೆ. ಸೊ ಇವಾಗ ಬೆಳಗ್ಗೆ ನಾನು ಕಲಶನ ತೆಗಿಬೇಕು. ಸೊ ಪೂಜೆ ಮಾಡಿಬಿಟ್ಟು ಆಮೇಲೆ ನಾನು ಕಲಶನ ತೆಗಿತೀನಿ. ಹೇಗಂದರೆ ನಂದು ಮನೆ ಕೆಲಸ ಎಲ್ಲ ಮಾಡಿ ಮುಗಿಸ್ಕೊಂಡು ರಾಹುಕಾಲ ನೋಡಿಕೊಂಡು ನಾನು ಕಲಶನ ತೆಗಿಯೋವಂಥದ್ದು. ಫಸ್ಟೆಲ್ಲ ಒಂಬತ್ತು ಗಂಟೆ ಒಳಗಡೆನೇ ಕಲಶನ ತೆಗೆದುಬಿಡ್ತಾಯಿದ್ದೆ. ಬಟ್ ಇಲ್ಲಿ ಒಂದು ಸ್ವಲ್ಪ ನನಗೆ ಕೆಲಸ ಎಲ್ಲ ಮಾಡಿ ಕಂಪ್ಲೀಟ್ ಮಾಡ್ಕೊಳ್ಳೋಕೆ ಟೈಮ್ ಆಗುತ್ತೆ ಅಂತ ನಾನು ಕಲ್ ಕಲಶನ ರಾಹುಕಾಲ ಆದಮೇಲೆ ತೆಗಿತೀನಿ. ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಮರಿದಲ್ಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ತುಂಬ ಜನ ಕೇಳ್ತಾ ಇದ್ದಿದ್ದು ವೈಭವಲಕ್ಷ್ಮಿ ಪೂಜೆನ ನೀವು ಯಾವ ರೀತಿ ಮಾಡ್ತೀರಾ ಅಂತ ಅಂದ್ಬಿಟ್ಟು. ನಿಮಗೆ ವೈಭವಲಕ್ಷ್ಮಿ ವ್ರತ ಬುಕ್ ಅಂತ ಎಲ್ಲ ಗ್ರಂಥಿಗೆ ಅಂಗಡಿನಲ್ಲೂ ಸಿಗುತ್ತೆ, ಬುಕ್ ಸ್ಟೋರ್ನಲ್ಲೂ ಕೂಡ ಸಿಗುತ್ತೆ. ಸೊ ಆ ಒಂದು ಬುಕ್ನ ನೀವು ತೊಗೊಂಡು ಬಂದರೆ ಕಂಪ್ಲೀಟಾಗಿ ಪೂಜೆ ವಿಧಾನ ಎಲ್ಲ ಯಾವ ರೀತಿ ಇರುತ್ತೆ ಅದರಲ್ಲೇ ನಿಮಗೆ ತಿಳಿಸಿರ್ತಾರೆ. ಅದ್ರ ಪ್ರಕಾರದಲ್ಲಿ ನೀವು ಪೂಜೆ ಮಾಡಿಕೊಂಡು ಹೋಗಬೇಕು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೀವು ಯಾವ ರೀತಿ ಕಲಶ ಸ್ಥಾಪನೆ ಮಾಡ್ತೀರಾ ಸೇಮ್ ಅದೇ ರೀತಿಯೇ ಕಲಶ ಸ್ಥಾಪನೆ ಮಾಡಬೇಕು. ವ್ರತ ಮಾತ್ರ ನಿಮಗೆ ವ್ರತ ಬುಕ್ಕಲ್ಲಿ ಕೊಟ್ಟಿರ್ತಾರೆ. ಸೊ ಯಾ ಆ ಥರ ನೋಡಿಕೊಂಡು ನೀವು ಮಾಡ್ಬೋದು. ಸೊ ಪೂಜೆ ಕೂಡ ಆಯಿತು. ಶನಿವಾರ ಪೂಜೆ ನಮ್ಮ ಮನೆಯಲ್ಲಿ ಇವಾಗ ಇವಾಗ ನಾನು ಅಭ್ಯಾಸ ಮಾಡ್ಕೊಂಡಿರೋದು, ತುಳಸಿ ಹಾಕಿ ದೇವರಿನ ಪೂಜೆ ಮಾಡಬೇಕು ಅಂತ. ಸೊ ಎಷ್ಟಾದರೂ ಆಗಿರ್ಬೋದು, ಅಟ್ಲೀಸ್ಟ್ ಒಂದು ಮೊಳನಾದ್ರೂ ತುಳಸಿನ ತೊಗೊಂಡು ಬಂದು ದೇವರಿಗೆ ಇಡ್ತೀನಿ. ಏನೋ ಒಂಥರ ಚೆನ್ನಾಗಿ ಅನಿಸುತ್ತೆ ದೇವ್ರ ಮನೆ ನೋಡೋದಕ್ಕೆ. ಹಾಗೆಯೇ ತುಂಬ ಜನ ಕೇಳ್ತಾ ಇದ್ದಿದ್ದು, ನೀವು ದೇವ್ರ ಮನೆಯಲ್ಲಿ ಇಟ್ಟಿರೋ ಕಳಶ ಬಂದು ಬೆಳ್ಳಿದ ಅಂತ. ಸೊ ಹೌದು, ಬೆಳ್ಳಿದೇನೆ ಅದು.
ಆಗಲೇ ಹನ್ನೊಂದುವರೆ ಆಗಿದೆ. ಕಳಶ ಎಲ್ಲ ವೈಭವಲಕ್ಷ್ಮಿ ಪೂಜೆ ಮಾಡಿದ್ದೆ ಅಲ್ವ ನಾನು ನಿನ್ನೆ, ಆ ಕಳಶ ಎಲ್ಲ ತೆಗಿಬೇಕಾಗಿತ್ತು. ಪೂಜೆ ಎಲ್ಲ ಮಾಡಿಬಿಟ್ಟು ಕುತ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಹೊತ್ತು ಆದಮೇಲೆ ಕಳಶ ತೆಗಿಯೋಣ ಅಂತ ಅಂದ್ಕೊಂಡು. ಮತ್ತು ಇವತ್ತು ಹನ್ನೊಂದುವರೆ ಆದ್ರೂ ಕೂಡ ನಾವು ಇನ್ನೂ ತಿಂಡಿ ತಿಂದಿಲ್ಲ. ಅಪ್ಪುಗೆ ಹಾಲು ಕೊಟ್ಟೆ ಅಷ್ಟೇ ನೆನ್ನೆ. ಇವಾಗ ಮನೆ ಕೆಲಸ ಎಲ್ಲ ಮಾಡಿ ಮುಗಿಸಿ ಸ್ನಾನ ಮಾಡಿ ಪೂಜೆ ಮಾಡೋ ಅಷ್ಟೊತ್ತಿಗೆ ಇಷ್ಟೊತ್ತಾಗೋಯ್ತು. ಯಾವಾಗ್ಲೂ ಕೂಡ ಅಲ್ಲಿ ಮತ್ತು ಮುಂಚೆ ಮನೆಯಲ್ಲೆಲ್ಲ ಇರುವಾಗ ಬೆಳಗ್ಗೆ ಒಂಬತ್ತು ಗಂಟೆ ಒಂಬತ್ತುವರೆ ಅಷ್ಟೊತ್ತಿಗೆಲ್ಲ ಪೂಜೆ ಆಗೋಗ್ಬಿಡ್ತಾಯಿತ್ತು. ಬಟ್ ಇಲ್ಲಿ ಎಷ್ಟೇ ಬೇಗ ಮಾಡೋಣ ಅಂತ ಅಂದ್ಕೊಂಡ್ರು ಕೂಡ ಕೆಲಸಗಳು ಬೇಗ ಆಗ್ತಾಯಿಲ್ಲ. ಸೊ ಪರವಾಗಿಲ್ಲ, ಏನಾಗಲ್ಲ ಅಂತ ಅಂದ್ಕೊಂಡು ನಾನು ಹೇಗಿದ್ರೂ ಒಂಬತ್ತು ಗಂಟೆಯಿಂದ ಹತ್ತುವರೆ ರಾಹುಕಾಲ ಇತ್ತು. ರಾಹುಕಾಲ ಆದಮೇಲೆ ನಾವು ಕಳಶನ ತೆಗಿಬೇಕಲ್ವ, ಹಾಗಾಗಿ ಪೂಜೆ ಅಷ್ಟೊತ್ತಿಗೆ ಮಾಡಿದ್ರೆ ಆಗುತ್ತೆ ಅಂದ್ಕೊಂಡು ಸುಮ್ಮನಾದೆ. ಇನ್ನು ಮೂರುವರೆವರೆಗೂ ರಾಹುಕಾಲ ಆ ಥರದ್ದೆಲ್ಲ ಏನೂ ಇಲ್ಲ, ಆರಾಮಾಗಿ ಆ ಒಂದು ಟೈಮ್ ಪೀರಿಯಡಲ್ಲಿ ತೆಗಿಬೋದು ಅಂತ ಹೋಗಿದ್ದೆ. ಒಂದು ಸ್ವಲ್ಪ ತುಳಸಿ ಹಾರ ಬೇಕಾಗಿತ್ತು ಅಂತ ಅಂದ್ಬಿಟ್ಟು ಹೋಗಿ ತೊಗೊಂಡು ಬಂದೆ. ಹಾಗೆಯೇ ಮಧ್ಯಾಹ್ನ ಊಟಕ್ಕೆ ಅಂತ ಅಂದ್ಬಿಟ್ಟು ಪಾಲಕ್ ಸೊಪ್ಪನ್ನ ತೊಗೊಂಡು ಬಂದಿದ್ದೀನಿ. ಬೇಳೆ ಹಾಕ್ಬಿಟ್ಟು ಪಾಲಕ್ ಸೊಪ್ಪು ಹಾಕಿ ಅಂದರೆ ಮೊಸಪ್ಪು ಥರ ಮಾಡೋಣ ಅಂತ ಅಂದ್ಬಿಟ್ಟು ತೊಗೊಂಡು ಬಂದಿದ್ದೀನಿ. ನನಗೆ ಪಾಲಕ್ ಸೊಪ್ಪು ತುಂಬ ಇಷ್ಟ ಆಗುತ್ತೆ. ಸೊ ಇವತ್ತು ಅಪ್ಪು ಸ್ಕೂಲಿಗೆ ಹೋಗಿಲ್ಲ, ಅವನಿಗೆ ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದೆ, ಫುಲ್ಲು ಶೀತ ನಿನ್ನೆಯಿಂದ, ಹಾಗಾಗಿ ಕಳಿಸಿಲ್ಲ ಸ್ಕೂಲಿಗೆ. ಓಹೋ, ಡ್ರಾಮಾ ಡ್ರಾಮಾ ಇದು ಇದು ಫುಲ್ ಡ್ರಾಮಾ ಇದು.
ಬಿಡು, ಕೂದಲು ಎಳಿಬೇಡ. ಸೊ ಮನೆ ಕೆಲಸ ಎಲ್ಲ ಕೂಡ ಮಾಡಿ ಆಯಿತು, ಇನ್ನೇನು ಕೂಡ ಇಲ್ಲ, ಇನ್ನು ಅಡುಗೆ ಮಾಡೋದಷ್ಟೇ ಬಾಕಿ ಇರೋದು. ಜೀವನ್ಗೆ ಇವತ್ತು ಹಾಫ್ ಡೇ ಇರೋದ್ರಿಂದ ಅವರು ಒಂದು ಎರಡು ಗಂಟೆಗೆಲ್ಲ ಬಂದುಬಿಡ್ತಾರೆ. ಅವ್ರು ಬರೋ ಅಷ್ಟೊತ್ತಿಗೆ ಅಡುಗೆ ಎಲ್ಲ ಮಾಡಿಬಿಡ್ತೀನಿ. ಮತ್ತು ಈ ನನ್ನ ಮಗನಂತೂ ಹಿಡಿಯೋಕ್ಕಾಗ್ತಾಯಿಲ್ಲ ಕಣಪ್ಪ ನನಗೆ. ಎಷ್ಟು ಸತಿ ಕೆಳಗಡೆ ಇಳಿದು ಹತ್ತೋದು ಮಾಡ್ತಾನೆ ಗೊತ್ತಾ. ಕುತ್ಕೊಂಡು ಟಿ ವಿ ನೋಡು ಅಂದರೆ ಅದು ಮಾಡಲ್ಲ, ಒನ್ ಟು ತ್ರೀ ಬರಿ ಅಂದರೆ ಅದೂ ಬರೆಯಲ್ಲ, ಅವ್ನ ಪಕ್ಕನೇ ಇರಬೇಕಂತೆ ನಾನು. ಹಾಗಾಗಿ ಏನು ಮಾತು ಹೇಳೋದು ಕೇಳ್ತಾ ಇಲ್ಲ. ಇವಾಗ ನಮ್ಮ ಮನೆ ಮುಂದೆಗಡೆ ಒಂದು ಪಾಪು ಇದೆ, ಆ ಪಾಪು ಜೊತೆ ಆಟ ಆಡಬೇಕು ಅಂತ ಅಂದ್ಬಿಟ್ಟು ಈಚೆಗೂ ಒಳಕ್ಕೂ ಈಚೆಗೂ ಒಳಕ್ಕೂ ಓಡಾಡ್ತಾ ಇದ್ದಾನೆ ಆವಾಗಲಿಂದ. ಸೊ ಆವಾಗಲಿಂದ ಕುತ್ಕೋ ಕುತ್ಕೋ ಅಂತ ಹೇಳ್ತಾ ಇದ್ದೀನಿ, ಒಂದು ಕಡೆ ಕುತ್ಕೊಳ್ತಾ ಇಲ್ಲ. ಎಲ್ಲಿ ಒಂಚೂರು ನಮ್ಮಮ್ಮ ಮರೆ ಹಾಕ್ಬಿಟ್ರೆ ಸಾಕು ಹೋಗ್ಬಿಡೋಣ ಅಂತ ಕಾಯ್ಕೊಂಡು ನಿಂತಿದ್ದಾನೆ ಅಲ್ಲೇ ಹೊರಗಡೆ. ನೋಡಿ ಸಿಗ್ನಲ್ ಕೊಡೋದು ಪಾಪು ಬರಲಿ ಹೊರಗಡೆ ಅಂತ ಅಂದ್ಬಿಟ್ಟು ಆವಾಗ ಆಟ ಆಡ್ಕೊಂಡಿರೋದು. ನಿನ್ನೆ ಬಂದಿತ್ತು ಪಾಪ ಹುಡುಗಿ, ಇಲ್ಲಿ ಬಂದು ಒಂದು ಅಷ್ಟೊತ್ತು ಆಟ ಆಡಿದ್ರು. ಅದಾದಮೇಲೆ ಈ ನನ್ನ ಮಗ ಒಂದು ಸ್ವಲ್ಪ ಏನಾರು ಇರುತ್ತಲ್ಲ ಕಯ್ಯ ಕಯ್ಯ ಅನ್ನೋದು, ಅವನು ಆಟ ಸಾಮಾನೆಲ್ಲ ಮುಟ್ಟಿದಾಗ, ಹಾಗಾಗಿ ಒಂದು ಸ್ವಲ್ಪ ಕಯ್ಯ ಕಯ್ಯ ಅಂತ ಅತ್ತ ಇವನು. ಆಮೇಲೆ ಸರಿ ಹೋಗಪ್ಪ ನೀನು ಮನೆಗೆ, ಲೇಟ್ ಕೂಡ ಆಯಿತು, ನಾನು ಕೂಡ ಇನ್ನೂ ಸಾಕಷ್ಟು ಕೆಲಸ ಇದೆಲ್ಲ ಅದೆಲ್ಲ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಕಳಿಸ್ಕೊಂಡು ಕೊಟ್ಟೆ. ಇವಾಗ ಮಮ್ಮಿ ಮಧು ಮಧು ಅಂತ ಅಂದ್ಬಿಟ್ಟು ನಿಂತ್ಕೊಂಡಿದ್ದಾನೆ ಕರಿಯೋದಕ್ಕೆ ಅಂತ. ಇವಾಗ ನನ್ನ ರೂಟೀನ್ ಯಾವ ರೀತಿ ಇರುತ್ತೆ ನಮ್ಮ ಮನೆಯಲ್ಲಿ ಅನ್ನೋದನ್ನು ನಾನು ಆದಷ್ಟು ವ್ಲಾಗ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಪ್ರತಿದಿನ ಇನ್ಮೇಲೆ ನನ್ನ ರೂಟೀನ್ ಹಿಂಗೆ ಇರುತ್ತೆ ಅಲ್ವಾ, ಸೊ ಹಾಗಾಗಿ ಅಷ್ಟೇ. ಮತ್ತು ಗ್ಲಾಸ್ ಕ್ಲೀನೆಲ್ಲ ಮಾಡಬೇಕು. ನಾನು ನನ್ನ ಗಂಡ ನಾಳೆ ಹೇಗಿದ್ರು ಮನೆಯಲ್ಲಿ ಫ್ರೀ ಆಗಿರ್ತೀವಲ್ವ ಸಂಡೇ, ಸೊ ನಾಳೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಇನ್ಮೇಲಿಂದ ಹೀಗೆ ಇರುತ್ತೆ ಅಂದ್ಕೊತೀನಿ. ಸಂಡೇ ಹೊತ್ತು ಈ ರೀತಿ ಮನೆಯೆಲ್ಲ ಏನೇನು ಕ್ಲೀನ್ ಮಾಡ್ಕೊಳ್ಬೇಕು ಅದನ್ನೆಲ್ಲ ಮಾಡ್ಕೊಳ್ಳೋಣ ಅಂತ. ಅವತ್ತು ಏನು ಪೂಜೆ ಆದಮೇಲಂತೂ ಗ್ಲಾಸ್ ಕ್ಲೀನ್ ಮಾಡೇ ಇಲ್ಲ ನಾವು, ಹಾಗೇ ಇದೆ. ಸೊ ಎಲ್ಲರೂ ಮುಟ್ಟಿ ಮುಟ್ಟಿ ಅದೊಂದು ಸ್ವಲ್ಪ ಫಿಂಗರ್ ಪ್ರಿಂಟ್ ಕೂಡ ಬಂದಂಗಿದೆ ಅಲ್ವಾ, ಹಾಗಾಗಿ ಬಿಡು ಇನ್ನೇನು ನಾನು ಒಬ್ಳಿಗೆ ಅಂತೂ ನಿಜ ಆಗಲ್ಲ. ನನಗೆ ಮನೆ ಕೆಲಸ ಮಾಡಿಕೊಂಡು ಊಟ ಮಾಡೋಕ್ಕೆ ಟೈಮ್ ಸಾಕಾಗ್ತಾಯಿಲ್ಲ ನಿಜವಾಗ್ಲೂ ಹೇಳಬೇಕಂದ್ರೆ. ಸೊ ಹಾಗಾಗಿ ಜೀವನ್ ಇರ್ತಾರಲ್ಲ ಆ ಟೈಮಲ್ಲಿ ನಾನು ಎಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ರೀತಿ ನಮ್ಮ ಮನೆಯಲ್ಲಿ ಇವಾಗ ಇವಾಗ ಒಂದು ಸ್ವಲ್ಪ ನನ್ನ ರೂಟೀನೆಲ್ಲ ಚೇಂಜ್ ಆಗಿರೋದ್ರಿಂದ ಒಂದು ಸ್ವಲ್ಪ ಅಡ್ಜಸ್ಟ್ ಆಗೋದಕ್ಕೆ ಕಷ್ಟ ಆಗ್ತದೆ. ಬಟ್ ನಾನು ಅಂದ್ಕೊಂಡಿರೋ ಪ್ರಕಾರ ಒಂದು ಹತ್ತುವರೆ ಹನ್ನೊಂದು ಗಂಟೆ ಅಷ್ಟೊತ್ತಿಗಾದರೂ ನಾನು ಪೂಜೆ ಮಾಡಿ ಮುಗಿಸ್ಕೊಳ್ಬೇಕು ಅಂತ. ಮುಂಚೆ ಎಲ್ಲ ಒಂಬತ್ತು ಗಂಟೆಗೆ ಮಾಡ್ಕೊಂಬಿಡ್ತಾಯಿದ್ದೆ ಎಲ್ಲ ಮನೆ ಕೆಲಸ ಎಲ್ಲ ಇಷ್ಟು ಬೇಗ ಪಟ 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 ಅಂತ ಮಾಡ್ಕೊಂಬಿಡ್ತಾಯಿದ್ದೆ. ಬಟ್ ಇವಾಗ ಒಂದು ಸ್ವಲ್ಪ ಕೆಲಸಗಳು ಜಾಸ್ತಿ, ಮತ್ತು ಮೂರು ಫ್ಲೋರ್ ಕೂಡ ಎಲ್ಲ ಕ್ಲೀನ್ ಮಾಡ್ಕೊಂಡು ಬರಬೇಕು ಅಂತಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಹೀಗೂ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಏನು ತಿಂದೆ ಅಪ್ಪು ನೀನು ಹೇಳು?
ಊಟ.
ಏನು ತಿಂದೆ ಊಟ? ಏನು ತಿಂದೆ?
ಅನ್ನ ಸಾರು.
ಯಾವಾಗ ತಿಂದೆ? ಯಾವಾಗ ತಿಂದೆ?
ಇವ ಇವತ್ತಿಂದ.
ಹಾಂ, ಇವಾಗ ತಿಂದ? ನಾನು ಊಟನೇ ಕೊಟ್ಟಿಲ್ಲ ಅಲ್ಲ ಇನ್ನೂ ನಿನಗೆ.
ಎಲ್ಲಿ ಕೊಟ್ಟೆ ನಾನು ನಿನಗೆ? ಊಟನೇ ಕೊಟ್ಟಿಲ್ಲ. ಹಾಂ, ನಿಜ ಹೇಳು, ಊಟ ಏನು ತಿಂದೆ? ಹಾಂ, ಅನ್ನ ಎಲ್ಲಿತ್ತು ಅನ್ನ ತಿನ್ನಕ್ಕೆ ನೀನು?
ಅನ್ನ. ಮಮ್ಮಿ.
ನಾನು ಕೊಟ್ಟೇ ಇಲ್ವಲ್ಲ ನಿನಗೆ ಅನ್ನ?
ಯಾಕೆ?
ಇನ್ನೂ ಕೊಟ್ಟಿಲ್ವಲ್ಲ ನಾನು ನಿನಗೆ? ಇವಾಗ ತಿಂತೀಯಾ?
ನಾನು ಕೊಟ್ಟು.
ಆಮ್ ಕುಡ್ದಾ? ಅವನ ಭಾಷೆನಲ್ಲಿ ಆಮ್ ಅಂದ್ರೆ ಹಾಲು ಅಂತ.
ಇದ್ದ ಅಲ್ಲು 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 ಇದ್ದ.
ಹಾಲು ಕುಡ್ದೆ.
ಅಲ್ಲು ಕೊಟ್ಟೆ.
ಹಾಲು ಕುಡ್ದ. ಹಾಲು ಕುಡಿದ್ಬಿಟ್ಟು ಹಿಂಗೆ ಆಟ ಆಡ್ಕೊಂಡಿದ್ದಾನೆ. ಇವಾಗ ಹೋಗಿ ನಾನು ಕಲಶ ಎಲ್ಲ ತೆಗೆದು ಅದನ್ನೆಲ್ಲ ಏನು ತೆಂಗಿನಕಾಯಿ ಯೂಸ್ ಮಾಡಿರ್ತೀವಿ ನಾವು ವೈಭವ ಲಕ್ಷ್ಮಿ ಪೂಜೆಗೆ, ಸೊ ಆ ಒಂದು ತೆಂಗಿನಕಾಯಿನೇ ನಾವು ಎಂಟು ವಾರ ಕೂಡ ಇಟ್ಟು ಪೂಜೆ ಮಾಡಬೇಕು.
ಮಮ್ಮಿ ತಂದೆಕಾಯಿ.
ಸೊ ಆ ಒಂದು ತೆಂಗಿನಕಾಯಿನ ನಾನು ಒಂದು ಪಾತ್ರೆಯಲ್ಲಿ ನೀರು ಹಾಕ್ಕೊಂಡು ಆ ನೀರಲ್ಲಿ ಮುಳುಗಿಸಿ ಇಡ್ತೀನಿ. ಸೊ ಅದೇ ತೆಂಗಿನಕಾಯಿನ ನಾನು ಪ್ರತಿ ವಾರನೂ ಕೂಡ, ಪ್ರತಿ ಶುಕ್ರವಾರನೂ ಕೂಡ ಯೂಸ್ ಮಾಡ್ಕೊಳ್ತೀನಿ. ಸೊ ಇವಾಗ ಅದನ್ನೆಲ್ಲ ಕೂಡ ಕಲಶ ತೆಗಿಬೇಕು. ಸೊ
ಸೊ ವೈಭವ ಲಕ್ಷ್ಮಿ ಪೂಜೆಗೆ ಅಂತ ನಾನೇನು ಕಳಶಕ್ಕೆ ತೆಂಗಿನಕಾಯಿ ಇಟ್ಟಿರ್ತೀನಿ, ಸೊ ಅದೇ ತೆಂಗಿನಕಾಯಿನೇ ನಾನು ಎಂಟು ವಾರಗಳ ಕಾಲ ಯೂಸ್ ಮಾಡೋದು. ಸೊ ಎಂಟು ವಾರನೂ ಕೂಡ ನಾನು ಪೂಜೆ ಮಾಡುವಾಗ ಕಳಶಕ್ಕೆ ನಾನು ಅದೇ ತೆಂಗಿನಕಾಯಿನೇ ಇಡೋದು. ಸೊ ನಾನು ಫಸ್ಟಿಂದನೂ ನಾನು ಅದೇ ಥರನೇ ಮಾಡ್ಕೊಂಡು ಬಂದಿರೋದು. ನನಗೆ ಯಾರು ವ್ರತ ಮಾಡೋದಕ್ಕೆ ಹೇಳ್ಕೊಟ್ರು ಅಲ್ವಾ, ಸೊ ಅವ್ರು ಅದೇ ರೀತಿಯೇ ಹೇಳಿದ್ದು. ಕಳಶದಲ್ಲಿ ನಾವು ಏನು ತೆಂಗಿನಕಾಯಿ ಯೂಸ್ ಮಾಡ್ತೀವಿ ಅದನ್ನು ನಾವು ಎಂಟು ವಾರಗಳು ಕೂಡ ಇಡಬೇಕು. ಸೊ ಅದು ತೆಂಗಿನಕಾಯಿನೇ ನಾವು ಎಂಟು ವಾರ ಆದಮೇಲೆ ಸ್ವೀಟ್ ಅಡುಗೆ ಮಾಡಿಬಿಟ್ಟು ಆದಷ್ಟು ನಮ್ಮ ಮನೆಯಲ್ಲಿರೋ ಜನಗಳಿಗೆಲ್ಲ ಕೊಡಬೇಕು ಅಂತೆಲ್ಲ ಹೇಳಿದರು. ಸೊ ಅದೇ ರೀತಿ ನಾನು ಫಾಲೋ ಮಾಡ್ಕೊಂಡು ಬಂದಿದ್ದೀನಿ. ಮತ್ತು ನಂದು ಇದು ಬಂದು ಮೂರನೇ ವರ್ಷದ ವೈಭವ ಲಕ್ಷ್ಮಿ ಪೂಜೆ ಅಂತಲೇ ಹೇಳ್ಬೋದು. ಸೊ ಫಸ್ಟ್ ನಾನು ಪೂಜೆ ಮಾಡಿದಾಗ ಆ ವೈಭವ ಲಕ್ಷ್ಮಿ ಪೂಜೆನ ನಾನು ಮನೆ ಕಟ್ಟಬೇಕು ಅಂತ ಆಸೆಪಟ್ಟು ಕೇಳಿದ್ದೆ ದೇವ್ರನ್ನ. ಎರಡನೇ ವರ್ಷ ಬಂದು ನಾನು ಪಾಯ ಪೂಜೆ ಮಾಡಿ ಇನ್ನೇನು ಪಾಯ ಕೆಲಸ ಎಲ್ಲ ಸ್ಟಾರ್ಟ್ ಆಗ್ತಾಯಿತ್ತು ನಾನು ಎರಡನೇ ವರ್ಷ ಪೂಜೆ ಮಾಡುವಾಗ. ಹಾಗೆಯೇ ಮೂರನೇ ವರ್ಷ ಪೂಜೆ ಮಾಡಿದಾಗ ನಾನು ನಮ್ಮ ಮನೆಯಲ್ಲೇ ಪೂಜೆನ ಮಾಡ್ತಾಯಿದ್ದೀನಿ. ಅದೊಂಥರ ನಿಜವಾಗ್ಲೂ ತುಂಬ ಅಂದರೆ ತುಂಬ ಖುಷಿ. ಸೊ ತುಂಬ ಜನ ಕೇಳ್ತಾ ಇದ್ರಿ, ನಾವು ಕೂಡ ಪೂಜೆ ಮಾಡಬೇಕಂತ ಅಂದ್ಕೊಂಡಿದ್ದೀವಿ, ಸೊ ಯಾವ ರೀತಿ ಮಾಡಬೇಕು ಅಂತ. ಸೊ ಪ್ರತಿ ಒಂದೂ ಕೂಡ ನಿಮಗೆ ಪೂಜೆ ಬುಕ್ಕಲ್ಲೇ ಕೊಟ್ಟಿರ್ತಾರೆ, ಅಂದರೆ ವ್ರತ ಬುಕ್ಕಲ್ಲೇ ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದನ್ನೆಲ್ಲ ಕೊಟ್ಟಿರ್ತಾರೆ. ಜಸ್ಟು ಕಳಶ ಸ್ಥಾಪನೆ ಮಾತ್ರ ನೀವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಲಕ್ಷ್ಮೀ ಕಳಶನ ಯಾವ ರೀತಿ ಸ್ಥಾಪನೆ ಮಾಡ್ತೀರಾ ಅದೇ ರೀತಿಯೇ ಸ್ಥಾಪನೆ ಮಾಡ್ಕೊಳ್ಬೇಕು. ನಿಜವಾಗ್ಲೂ ತುಂಬ ಅಂದರೆ ತುಂಬ ಈಸಿ ಒಂದು ವ್ರತ ಮಾಡೋದಕ್ಕೆ. ನಾನ್ ವೆಜ್ ತಿನ್ಬೋದಾ ಅಂತ ಕೇಳ್ತಾ ಇದ್ರಿ. ಸೊ ನಾನ್ ವೆಜ್ ತಿನ್ನೋದು ಬಿಡೋದು ನಿಮ್ಮ ಇಷ್ಟ. ನಿಮಗೆ ನಾನ್ ವೆಜ್ ಮನೆಯಲ್ಲಿ ಮಾಡಬೇಕು, ಎಲ್ಲರೂ ಕೂಡ ಪ್ರತಿ ವಾರನೂ ಕೂಡ ನಾನ್ ವೆಜ್ ತಿಂತಾರೆ.
ಸಮಯ ಸಂದರ್ಭ ನಾವು ಆ ರೀತಿಯಾಗಿ ಸ್ಕಿಪ್ ಮಾಡೋದಕ್ಕಾಗಲ್ಲ ಅಂತ ಅಂದರೆ ಅದು ನಿಮ್ಮ ಇಷ್ಟ, ನೀವು ನಾನ್ ವೆಜ್ ಬಿಟ್ಟು ಆದ್ರೂ ಕೂಡ ಪೂಜೆ ಮಾಡ್ಬೋದು. ಸೊ ನನ್ನ ಪ್ರಕಾರ ನಾನು ನಾನ್ ವೆಜ್ನ ಪ್ರಿಫರ್ ಮಾಡಲ್ಲ, ವ್ರತ ಮಾಡ್ತಾಯಿದ್ದೀವಿ ಅಂತ ಅಂದಮೇಲೆ ನೀಟಾಗಿ ವ್ರತನ ಫಾಲೋ ಮಾಡಬೇಕು ಅಂತ ಅಷ್ಟೇನೆ. ಎಂಟು ವಾರಗಳು ಕೂಡ ನನಗೆ ಕಂಪ್ಲೀಟಾಗಿ ಸಿಕ್ತು. ಅಂದರೆ ಫಸ್ಟ್ ವರ್ಷವೂ ಕೂಡ ಅಷ್ಟೇ ನನಗೆ ಎಂಟು ವಾರಗಳು ಕೂಡ ಕಂಟಿನ್ಯೂಸ್ ಆಗಿ ವ್ರತ ಸಿಕ್ಕಿತ್ತು. ಪ್ರತಿ ಶುಕ್ರವಾರನೂ ಕೂಡ ಪೂಜೆ ಮಾಡಿದ್ದೆ. ಎರಡನೇ ವರ್ಷ ಮಾಡಿದಾಗ್ಲೂ ಕೂಡ ಅಷ್ಟೇ ಪ್ರತಿ ಶುಕ್ರವಾರನೂ ಕೂಡ ನನಗೆ ಪೂಜೆ ಸಿಕ್ಕಿತ್ತು. ಹಾಗೆಯೇ ಮೂರನೇ ವರ್ಷ ಇವಾಗ ಏನು ನಾನು ಪೂಜೆ ಮಾಡಿದ್ದೀನಿ, ಎಂಟು ವಾರ ಕಂಟಿನ್ಯೂಸ್ ಆಗಿ ಪೂಜೆ ಸಿಕ್ತು. ಅದೊಂಥರ ತುಂಬ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಒಂದೊಂದು ಸಲ ಸ್ಕಿಪ್ ಆಗತ್ತೆ, ಏನೂ ಮಾಡೋಕ್ಕಾಗಲ್ಲ, ಹೆಣ್ಮಕ್ಳದ್ದು ಡೇಟ್ಸ್ ಎಲ್ಲ ಇರುತ್ತೆ. ಬಟ್ ನನಗೆ ಮೂರು ವರ್ಷ ಕೂಡ ಕಂಟಿನ್ಯೂಸ್ ಆಗಿ ಪ್ರತಿ ಶುಕ್ರವಾರ ಕೂಡ ಪೂಜೆ ಸಿಕ್ಕಿದೆ. ಸೊ ಯಾವ ವರ್ಷ ಕೂಡ ಮಿಸ್ ಆಗಿಲ್ಲ, ಅದೊಂಥರ ನಿಜವಾಗ್ಲೂ ಖುಷಿ ಅಂತಲೇ ಹೇಳ್ಬೋದು. ಹಾಗೆಯೇ ನೀವು ಕೂಡ ಏನಾದರೂ ಪೂಜೆ ಮಾಡಬೇಕಂತ ಅಂದ್ಕೊಂಡಿದ್ರೆ ಖಂಡಿತವಾಗ್ಲೂ ನೀವು ಕೂಡ ವೈಭವ ಲಕ್ಷ್ಮಿನ ಪೂಜೆ ಮಾಡಿ, ನಿಮಗೂ ಕೂಡ ನೀವೇನೇನು ಬೇಡ್ಕೊಳ್ತೀರಾ ಖಂಡಿತ ಆಗತ್ತೆ. ಅಷ್ಟು ಭಕ್ತಿ ಶ್ರದ್ಧೆಯಿಂದ ಪೂಜೆ ಮಾಡಿದ್ರೆ ಯಾವುದೇ ಪೂಜೆ ಫಲ ಕೊಡಲ್ಲ ಅಂತ ಇರಲ್ಲ. ಸೊ ಖಂಡಿತ ಆಗೇ ಆಗತ್ತೆ. ನಾನಂತೂ ನಿಜವಾಗ್ಲೂ ಯಾರು ಕೇಳಿದ್ರೂ ಕೂಡ ಖಂಡಿತ ಈ ಒಂದು ಪೂಜೆ ಮಾಡಿ ನಿಮ್ಗೆ ಒಳ್ಳೇದಾಗತ್ತೆ ಅಂತಲೇ ಹೇಳೋದು. ಹಾಗೆಯೇ ನಾನು ಹೋದ ವರ್ಷ ಬಂದು ವಿಡಿಯೋ ರೆಕಾರ್ಡ್ ಮಾಡಿ ಕೂಡ ಅಪ್ಲೋಡ್ ಮಾಡಿದ್ದೆ. ಮತ್ತು ನಾನು ಈ ವರ್ಷ ಮತ್ತೆ ಕಲಶ ಸ್ಥಾಪನೆ ಮಾಡೋದು, ಪೂಜೆ ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು ವಿಡಿಯೋ ಮಾಡೋದು ಬೇಡ ಅಂತ ಅಂದ್ಕೊಂಡೆ. ಮತ್ತು ಇನ್ನೊಂದೇನು ಅಂತ ಅಂದರೆ, ಇವತ್ತಿಗೆ ಆ್ಯಕ್ಚುಲಾಗಿ ನಂದು ಅಂದರೆ ಇವತ್ತು ಡೇಟ್ ಬಂದು ಹದಿನೇಳು. ಸೊ ಇವತ್ತಿಗೆ ನಂದು ಎಂಟು ವಾರ ಕೂಡ ಕಂಪ್ಲೀಟ್ ಆಯಿತು ಪೂಜೆದು. ಸೊ ಇವತ್ತಿಗೆ ನಾನು ಲಾಸ್ಟ್ ಪೂಜೆ ಮಾಡಬೇಕಾಗಿರೋ ಅಂಥದ್ದು. ಸೊ ಹಾಗಾಗಿ ನಾನು ಮತ್ತೆ ಕಲಶ ಸ್ಥಾಪನೆ ಮಾಡಿ ಮತ್ತೆ ಪೂಜೆ ಮಾಡೋದನ್ನೆಲ್ಲ ಡೀಟೇಲಾಗಿ ತೋರ್ಸೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಬಟ್ ನಾನು ಲಾಸ್ಟ್ ಇಯರ್ ಬಂದು ಕಲಶ ಸ್ಥಾಪನೆ ಮಾಡೋದು, ಪೂಜೆ ಮಾಡೋದನ್ನೆಲ್ಲ ಡೀಟೇಲಾಗಿ ಶೇರ್ ಮಾಡ್ಕೊಂಡಿದ್ದೆ. ಸೊ ಆ ಒಂದು ವಿಡಿಯೋ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸೊ ನೀವು ಆ ಒಂದು ವಿಡಿಯೋನ ಚೆಕ್ ಮಾಡ್ಬೋದು. I hope ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ.
ಇವತ್ತು ಟೆಸ್ಟ್ ನಡೀತಾ ಇದ್ದಿದ್ದರಿಂದ, ಅಂದರೆ ಈ ವಾರ ಫುಲ್ ಅವನಿಗೆ ಟೆಸ್ಟ್ ಇರುತ್ತೆ, ಹಾಗಾಗಿ ಅವನಿಗೆ ಹಾಫ್ ಡೇ ಇದೆ. ಮಧ್ಯಾಹ್ನ ಒಂದು ಹನ್ನೆರಡು ಕಾಲ್ಗಾಗೇ ಬಂದ. ಬಂದ್ಬಿಟ್ಟು ಅವನದು ಏನಿರುತ್ತೆ ಮಧ್ಯಾಹ್ನ ರೂಟೀನ್ ಅದನ್ನೆಲ್ಲ ಮುಗಿಸ್ಕೊಂಡು ಇವಾಗ ಒಂದು ಸ್ವಲ್ಪ ಮಲ್ಕೊಂಡಿದ್ದಾನೆ. ನಾನೇ ಮಲಗಿಸ್ದೆ. ಏನಕ್ಕೆ ಅಂತಂದರೆ ಇನ್ನು ಅವ್ನಿಗೆ ಟ್ಯೂಷನ್ಗೆ ಹೋಗಬೇಕು ನಾಲ್ಕೂವರೆಗೆ, ಅಲ್ಲಿಂದ ಬರೋ ಹೊತ್ತಿಗೆ ಆರೂವರೆ. ನಾ ಮತ್ತೆ ಬಂದಿದ್ದ ತಕ್ಷಣ ಮಲ್ಕೊಂಡ್ಬಿಡ್ತಾನೆ. ಅವ್ರ ಪಪ್ಪ ಬಂದಾಗ ಅವ್ರ ಜೊತೆ ಆಟ ಆಡೋದಕ್ಕೂ ಆಗಲ್ಲ. ಸೊ ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಮಧ್ಯಾಹ್ನ ಒನ್ ಅವರ್ ಮಲ್ಕೊಂಡ್ಬಿಟ್ರೆ ಆಮೇಲೆ ಸಂಜೆ ಅವನಿಗೆ ಚೆನ್ನಾಗಿರುತ್ತೆ, ಅವನೊಂದು ಸ್ವಲ್ಪ ನಮ್ಮ ಜೊತೆನೂ ಕೂಡ ಟೈಮ್ ಸ್ಪೆಂಡ್ ಮಾಡ್ತಾನೆ ಅಂತ ಅಂದ್ಕೊಂಡು ಈ ರೀತಿಯಾಗಿ ಮಾಡ್ತಾಯಿದ್ದೀನಿ. ಅಂದರೆ ಇವಾಗ ಜಸ್ಟು ಈ ರೀತಿ ರೂಟೀನ್ ಇದೆಯಲ್ಲ ಒಂದು, ಹಾಗಾಗಿ. ಇಲ್ಲ ಅಂತ ಅಂದರೆ ಅವನಿಗೆ ಮೂರು ಕಾಲಿಗೆ ಸ್ಕೂಲ್ ಬಿಡೋದು, ಮೂರು ಕಾಲಿಗೆ ಬಂದರೆ ಅಲ್ಲಿಂದ ಅವನು ಮಲ್ಕೊಳ್ಳೋಕ್ಕಾಗೋದೇ ಇಲ್ಲ. ಸ್ವಲ್ಪ ನೈಟ್ ಬೇಗನೆ ಮಲ್ಕೊಂಡ್ಬಿಡ್ತಾನೆ, ಒಂದು ಎಂಟು ಗಂಟೆ ಏಳುವರೆ ಹಾಗೇ ಮಲ್ಕೊಂಡ್ಬಿಡ್ತಾನೆ. ಸೊ ಹಾಗಾಗಿ ನಾನು ಇವತ್ತೊಂದು ಸ್ವಲ್ಪ ಹಾಫ್ ಡೇ ಇರೋದ್ರಿಂದ, ಅಂದರೆ ವೀಕೆಲ್ಲ ಹಾಗೆ ಇರುತ್ತಲ್ವ, ಒಂದು ಸ್ವಲ್ಪ ರೆಸ್ಟ್ ಮಾಡಲಿ ಅನ್ನೋದಕ್ಕೋಸ್ಕರ ನಿದ್ದೆ ಮಾಡಿಸ್ಬಿಟ್ಟಿದ್ದೀನಿ. ಇವಾಗ ಇನ್ನೇನು ಎದ್ದೇಳಬೇಕು ಅವನು, ಇನ್ನು ಎದ್ದು ಅವನದೇನಿದೆ ಟ್ಯೂಷನ್ನಿಗೆಲ್ಲ ರೆಡಿ ಮಾಡಿಸಿ ಅವನ್ನ ಕರ್ಕೊಂಡು ಹೋಗಬೇಕು. ಹಾಗೆಯೇ ನಮ್ಮ ಮನೆಯಲ್ಲಿ ಏನೆಲ್ಲ ಕೆಲಸಗಳಾಗಿದೆ ಅನ್ನೋದನ್ನು ಕೂಡ ಕೇಳ್ತಾ ಇದ್ರಿ. ಸೊ ಸದ್ಯಕ್ಕೆ ಇನ್ನೂ ಕೂಡ ಇಲ್ಲೆಲ್ಲ ಲೈಟಿಂಗ್ಸ್ ಎಲ್ಲ ಬಾಕಿ ಇದೆ, ಅದೆಲ್ಲ ಹಾಕಬೇಕು. ಇನ್ನೂ ಏನೂ ಇಲ್ಲ. ನಾವು ಇವಾಗಾಗತ್ತೆ ಯಾವಾಗಾಗತ್ತೆ ಅಂತ ವೆಯ್ಟ್ ಮಾಡ್ತಾನೇ ಇದ್ದೀವಿ. ಬಟ್ ಅವರೇನಂದರೆ ಬೇರೆ ಕಡೆ ಬಿಲ್ಡಿಂಗಲ್ಲೆಲ್ಲ ಒಪ್ಕೊಂಬಿಟ್ಟಿರ್ತಾರೆ. ಈಗ ಸಡನ್ನಾಗಿ ಬನ್ನಿ ನಮ್ಮ ಮನೆಯದು ಇನ್ಕಂಪ್ಲೀಟ್ ಕೆಲಸ ಎಲ್ಲ ಮಾಡ್ಕೊಂಡು ಕೊಡಿ ಅಂತಂದರೆ ಯಾರೂ ಕೂಡ ರೆಸ್ಪಾಂಡ್ ಮಾಡ್ತಾನೇ ಇಲ್ಲ. ಸರಿ, ನಮ್ಮಪ್ಪ ಹೇಳಿದ್ರು ಹೇಗಿದ್ರು ನಾವು ಅವ್ರಿಗೆ ಪೆಂಡಿಂಗ್ ಅಮೌಂಟ್ ಕೊಡಬೇಕಲ್ವ, ಬಂದೇ ಬರ್ತಾರೆ, ಎಲ್ಲೋಗ್ತಾರೆ, ವೆಯ್ಟ್ ಮಾಡೋಣ ಇರು ಅಂತ ಹೇಳಿದ್ರು. ಸೊ ಹಾಗಾಗಿ ಈ ರೀತಿಯಾಗಿ ಅಂದ್ಕೊಂಡಿದ್ದೀವಿ. ಸಾಕಷ್ಟು ಕೆಲಸ ಇದೆ, ಅದೆಲ್ಲ ಕಂಪ್ಲೀಟ್ ಮಾಡಬೇಕು. ನೋಡೋಣ ಯಾವಾಗಾಗುತ್ತೆ ಏನು ಅಂತ. ಮತ್ತು ಇನ್ನೊಂದೇನು ಗೊತ್ತಾ, ಈ ಮನೆಯಲ್ಲಿ ತುಂಬ ಅಂದರೆ ತುಂಬ ಕೋಲ್ಡು. ನನಗಂತೂ ಒಂಥರ ಹಿಮಾಲಯನಲ್ಲಿದ್ದೀವಿ ಅನ್ನೋ ಥರ ಅನ್ನಿಸ್ತಾ ಇದೆ, ಅಷ್ಟು ಕೋಲ್ಡ್ ಆಗ್ತಾಯಿದೆ. ಒಂಥರ ಕೈ ಕಾಲೆಲ್ಲ ಫ್ರೀಸ್ ಆದಂಗೆ. ಅದರಲ್ಲೂ ಇವಾಗಿರೋ ಕ್ಲೈಮೇಟ್ ಫಸ್ಟೇ ಕೋಲ್ಡು, ಅದರಲ್ಲಿ ಇದ್ದಿದ್ದು ಕೋಲ್ಡಾಗಿ ನಮಗೆ ಓಡಾಡೋದಕ್ಕೂ ಕೂಡ ಆಗ್ತಿಲ್ಲ. ಬರಿಗಾಲಲ್ಲಂತೂ ನಿಜ ಓಡಾಡೋಕ್ಕಾಗಲ್ಲ ನಮ್ಮ ಮನೆಯಲ್ಲಿ, ತುಂಬ ಅಂದರೆ ತುಂಬ ಕೋಲ್ಡ್ ಇದೆ. ಮತ್ತು ಇನ್ನೊಂದೇನಾಗಿದೆ ಗೊತ್ತಾ, ನಮ್ಮ ಮನೆಯಲ್ಲಿ ಈ ಸ್ಕೈಲೈಟ್ ಬಿಡಿಸಿದ್ದೀವಿ ಅಲ್ಲ, ಸ್ಕೈಲೈಟ್ ಬಂದುಬಿಟ್ಟು ನಮ್ಮ ರೈಲಿಂಗ್ಸ್ ಅವ್ರು ಏನು ಮಾಡಿದ್ದಾರೆ ಅಂತ ಅಂದರೆ, ಒಂದು ಒಂದು ಕಡೆ ಏನೋ ಒಂದು ಇದರಲ್ಲಿ ಅವರು ಸಿಲಿಕಾನ್ನ ಹಾಕಿಲ್ಲ. ಅಂದರೆ ಒಂದು ಇದರಲ್ಲಿ ಏನೋ ಒಂದು ಗ್ಯಾಪ್ ಥರ ಇರುತ್ತಲ್ವ, ಸೊ ಅಲ್ಲಿ ಅವರು ಸಿಲಿಕಾನ್ನ ಹಾಕಿಲ್ಲ. ನೆನ್ನೆ ಒಂದು ಸ್ವಲ್ಪ ಮಳೆ ಎಲ್ಲ ಬಂದಿದ್ದರಿಂದ ನೆನ್ನೆ ಡ್ರಾಪ್ ಆಗ್ತಾ ಇತ್ತು. ಇವತ್ತು ಫೋನ್ ಮಾಡಿಬಿಟ್ಟು ಹೇಳಿದ್ದೀನಿ, ಈ ರೀತಿಯಾಗಿ ಪ್ರಾಬ್ಲಮ್ ಆಗ್ತಿದೆ, ಅದೇನಿದೆ ಬಂದ್ಬಿಟ್ಟು ನನಗೆ ಪ್ರಾಪರಾಗಿ ಮಾಡ್ಕೊಂಡು ಕೊಡಿ ಅಂತ. ಅವರು ಏನಿಲ್ಲ, ನಮಗೆ ಆ ಥರ ಎಲ್ಲ ಪ್ರಾಬ್ಲಮ್ ಆಗೋಕ್ಕೆ ಚಾನ್ಸೇ ಇಲ್ಲ, ನಾವು ಆ ಥರ ಎಲ್ಲ ಯಾವತ್ತೂ ಎಲ್ಲೂ ಮಾಡೇ ಇಲ್ಲ ಅಂತ ಹೇಳ್ತಾಯಿದ್ರು. ಬಟ್ ನನಗೇನಂತಂದರೆ ಇವಾಗ ನಾವು ನೋಡ್ತಾ ಇದ್ದೀವಿ, ಪ್ರತ್ಯಕ್ಷವಾಗಿ ನೋಡ್ತಾ ಇದ್ದೀವಿ ಅಲ್ಲ, ಅದಕ್ಕಾಗಿ ವಿಡಿಯೋ ಮಾಡಿ ಕಳಿಸ್ದೆ ಅವ್ರಿಗೆ. ಸರಿ, ನಮ್ಮ ನಮ್ಮ ಮಾತು ನೀವು ನಂಬ್ತಾ ಇಲ್ಲ ಅಲ್ವಾ, ನೋಡಿ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಇವಾಗ ಬರ್ತೀನಿ ಅಂತ ಹೇಳ್ಬಿಟ್ಟು ಫೋನ್ ಮಾಡಿದ್ದಾರೆ. ಅಪ್ಪನ ಕರ್ಕೊಂಡೋಗಿ ಟ್ಯೂಷನ್ಗೆ ಬಿಟ್ಬಿಟ್ಟು ಅಷ್ಟೊತ್ತಿಗೆ ಅವ್ರು ಬಂದರೆ ಅದೇನಿದೆ ಕೆಲಸಗಳನ್ನ ಮಾಡಿಸ್ತೀನಿ, ಇಲ್ಲ ಅಂತಂದರೆ ನಾನು ಅದೇನಿದೆ ಕಂಪ್ಲೀಟಾಗಿ ರಿಮೂವ್ ಮಾಡಿಬಿಟ್ಟು ಹೊಸ್ದಾಗೇ ಮಾಡ್ಕೊಂಡು ಕೊಡಿ ಅಂತ ಹೇಳ್ತೀನಿ. ಏನಕ್ಕೆ ಅಂತಂದರೆ ಒಂದು ಸಲ ಅಲ್ಲ, ಎರಡು ಸಲ ಅಲ್ಲ, ಸುಮಾರು ಮೂರು ನಾಲ್ಕು ಸಲ ಅಂತ ಅಂದ್ಕೊಳ್ತೀನಿ. ಈ ರೀತಿ ನಮಗೆ ಪ್ರಾಬ್ಲಮ್ ಆಗ್ತಿದೆ ಪ್ರಾಬ್ಲಮ್ ಆಗ್ತಿದೆ ಅಂತ ಹೇಳಿದ್ರು ಕೂಡ ಅವ್ರು ತುಂಬಾ ನೆಗ್ಲೆಕ್ಟ್ ಮಾಡ್ತಾಯಿದ್ದಾರೆ. ಗೊತ್ತಾ, ಎಲ್ಲರ ಮೇಲೂ ರೂಡಾಗಿ ಹೋಗಲ್ಲ. ಬಟ್ ನಾವೇನೋ ಒಂದು ನಮ್ಮ ಪ್ರಾಬ್ಲಮ್ಸ್ನ ಹೇಳ್ಕೊಂಡಾಗ, ಲೈಕ್ ಈ ಥರ ನೀವು ಮಾಡಿರೋ ಕೆಲಸದಲ್ಲಿ ಪ್ರಾಬ್ಲಮ್ ಆಗಿದೆ ಅಂತ, ಸೊ ಅವರು ಕೂಡ ಅದನ್ನು ನೀಟಾಗಿ ತಿಳ್ಕೊಂಡು ಅದಕ್ಕೇನು ರೆಸ್ಪಾಂಡ್ ಮಾಡ್ಬೇಕು ಮಾಡ್ಬೇಕು. ಅದನ್ನು ಬಿಟ್ಬಿಟ್ಟು ಅವ್ರದ್ದೇ ರೀಸನ್ಸ್ನ ಅವ್ರು ಕೊಡುವಾಗ ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ. ಅಲ್ಲಿ ನೀರು ಡ್ರಾಪ್ ಆಗ್ತಿರೋದಕ್ಕೇ ನಾನು ವಿಡಿಯೋ ಎಲ್ಲ ಮಾಡಿಬಿಟ್ಟು ಕಳಿಸಿದ್ದೀನಿ. ಆಮೇಲೆ ಅವರು ಸುಮ್ಮನೆ ಆಗ್ತಾರೆ. ನಾವು ಹೇಳೋ ಮಾತು ಮೇಲೆ ಬೆಲೆ ಇಲ್ಲ, ವಿಡಿಯೋ ಮೇಲೆ ನಂಬಿಕೆ ಅವ್ರಿಗೆ. ಸೊ ನೋಡ್ಬೋದು, ನಾನು ನಾನು ಇಲ್ಲೊಂದು ಬಟ್ಟೆ ಕೂಡ ಹಾಕಿಕ್ಕಿದ್ದೀನಿ, ಆ ಬಟ್ಟೆ ಫುಲ್ಲು ಕೂಡ ನೆಂದೋಗ್ಬಿಟ್ಟಿದೆ. ನಾವು ಸುಳ್ಳು ಹೇಳೋಕ್ಕಾಗುತ್ತಾ ಈ ಒಂದು ವಿಷಯದಲ್ಲಿ? ಸುಮ್ಮ ಸುಮ್ಮನೆ ಯಾರಾದರೂ ಇಲ್ಲಿ ಸ್ಟೆಪ್ಸ್ ಮೇಲೆ ಬಟ್ಟೆ ಹಾಕೋಕ್ಕಾಗುತ್ತಾ? ಸೊ ನೋಡ್ಬೋದು ಮೇಲ್ಗಡೆ ಈ ಒಂದು ಜಾಗ ಏನಿದೆ ಅಲ್ಲ, ಈ ಫಸ್ಟ್ ಸ್ಟೆಪ್ಪು ಅಲ್ಲಿಂದ ಡ್ರಾಪ್ ಆಗಿ ಡ್ರಾಪ್ ಆಗಿ ಇಲ್ಲಿ ಬೀಳ್ತಾ ಇದೆ. ನೆನ್ನೆ ನಾವು ನೋಡ್ಕೊಂಡಿಲ್ಲ, ಬಟ್ಟೆ ಕೂಡ ಹಾಕಿಲ್ಲ. ಫುಲ್ ಎಲ್ಲ ಮೆಟ್ಲು ಮೇಲಿಂದ ಡ್ರಾಪ್ ಆಗಿ ಡ್ರಾಪ್ ಆಗಿ ಅಲ್ಲಿ ರೂಮ್ ಬಾಗಿಲು ತನಕ ಬಂದುಬಿಟ್ಟಿತ್ತು. ಸೊ ಏನಾರ ಬಿದ್ದು ನೋಡ್ದಲ್ಲೇ ಬಿದ್ದಿದ್ರೆ ಏನು ಮಾಡಬೇಕು? ಹಾಗಾಗಿ ಒಂದು ಸ್ವಲ್ಪ ಕೋಪದಲ್ಲೇ ಇವತ್ತು ಮಾತಾಡಿದ್ದೀನಿ.
ಯಾರೇನಾದರೂ ಅಂದ್ಕೊಳ್ಳಿ, ನಮ್ಮನೆ ಕೆಲಸಗಳು ಹಾಳಾದರೆ ನಾವು ಕಷ್ಟಪಟ್ಟು ಮಾಡಿಸಿದ್ದಕ್ಕೂ ಏನು ಬೆಲೆ ಇಲ್ದಂಗೆ ಆಗೋಗ್ಬಿಡುತ್ತೆ. ಹಾಗಾಗಿ ನಾನು ಸ್ವಲ್ಪ ರೂಢಾದರೂ ಪರವಾಗಿಲ್ಲ ಈ ಒಂದು ವಿಷಯಕ್ಕೆ ಅಂತ ಸುಮ್ಮನೆ ಆಗೋಗ್ಬಿಟ್ಟಿದ್ದೀನಿ. ನಾನು ಏನಾದರೂ ಮಾಡಿದ್ರಲ್ಲಿ ತಪ್ಪಿದೆಯಾ? ನೀವೇ ಕಮೆಂಟ್ ಮಾಡಿ ತಿಳಿಸಿ. ಒಂದು ಸಲ ಹೇಳ್ಬೋದು, ಎರಡು ಸಲ ಹೇಳ್ಬೋದು, ಪದೇ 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 ಅದೇ ಥರ ಪ್ರಾಬ್ಲಮ್ ಆಗ್ತಿದೆ ಅಂತ ಅಂದಾಗ ಅವ್ರು ಮಾಡಿರೋ ಕೆಲಸನೇ ಸರಿ ಇಲ್ಲ ಅಂತ ತಾನೇ? ನಿಜ.
ಸೊ ಅಪ್ಪು ಇನ್ನೂ ಮಲ್ಕೊಂಡಿದ್ದ, ಅಷ್ಟೊತ್ತಿಗೆ ನಾನು ಕೂಡ ರೆಡಿ ಆಗಿಬಿಡೋಣ ಅಂತ ಅಂದ್ಬಿಟ್ಟು ರೆಡಿ ಆಗ್ತಾಯಿದ್ದೀನಿ. ಮತ್ತು ನಾನು ನನ್ನ ತಮ್ಮ ಇಬ್ಬರು ಕೂಡ ಒಂದು ಸ್ವಲ್ಪ ಹೊರಗಡೆ ಹೋಗ್ಬಿಟ್ಟು ಬರಬೇಕಾಗಿತ್ತು. ಒಂದು ಸ್ವಲ್ಪ ಪಾಟ್ಗಳು ಆಮೇಲೆ ಗಿಡಗಳೆಲ್ಲ ತೊಗೊಂಬರೋಣ ನಮ್ಮ ಬಾಲ್ಕನಿಗೆ ಅಂತ. ಅಪ್ಪುನ ಟ್ಯೂಷನಿಗೆ ಬಿಟ್ಬಿಟ್ಟು ನಾನು ನನ್ನ ತಮ್ಮ ಇಬ್ಬರು ಕೂಡ ಡಿಮಾರ್ಟ್ಗೆ ಹೋಗಿ ಒಂದಷ್ಟು ಪಾಟ್ಗಳನ್ನೆಲ್ಲ ತೊಗೊಂಬರೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಅದನ್ನು ಕೂಡ ನಾನು ಆದರೆ ನಿಮ್ಮ ಜೊತೆ ವ್ಲಾಗ್ನ ಶೇರ್ ಮಾಡ್ಕೊಳ್ತೀನಿ. ಮತ್ತು ನಮ್ಮ ಮನೆಯಲ್ಲಿ ಕೆಲವೊಂದಷ್ಟು ಜಾಗಗಳನ್ನು ಸ್ಲೋ ಆಗೇ ನಾನು makeover ಮಾಡ್ಕೊಳ್ಳೋಣ ಅಂತ ಅಷ್ಟೇನೆ, ಎಲ್ಲ ಒಂದೇ ಸಲ ಅಂದರೆ ಆಗೋದಿಲ್ಲ. ಸೊ ಪ್ಲ್ಯಾನ್ ಮಾಡಿಕೊಂಡು ನೀಟಾಗಿ ಒಂದು ಕಡೆಯಿಂದ ಮಾಡ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಬಾಲ್ಕನಿಗೆಲ್ಲ ಬಂತು ಅಂತಂದರೆ ನಾನು ಗ್ರೀನ್ ಮ್ಯಾಟೆಲ್ಲ ಹಾಕ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಗ್ರೀನ್ ಮ್ಯಾಟೆಲ್ಲ ಬಂದು ನಾವು ನಮ್ಮನೆ ಗೃಹ ಪ್ರವೇಶಕ್ಕೆ ಮುಂಚೆನೇ ಹಾಕ್ಸ್ಬೇಡೋಣ ಅಂತ ಅಂದ್ಕೊಂಡ್ವಿ. ಬಟ್ ಆಮೇಲೆ ಅವರೇ ಹೇಳಿದ್ರು ಬೇಡ, ಸುಮ್ಮನೆ ಇವಾಗ ಹಾಕ್ಸ್ಬಿಟ್ರೆ ಆಮೇಲೆ ಸುಮ್ಮನೆ ಗಲೀಜಾಗತ್ತೆ, ನೀವು ಮನೆಗೆ ಬಂದಮೇಲೆ ನೀವು ಬಾಲ್ಕನಿ ಎಲ್ಲ ಕಂಪ್ಲೀಟಾಗಿ ಮ್ಯಾಟೆಲ್ಲ ಹಾಕ್ಸ್ಕೊಳ್ಳಿ, ಸೊ that look ವೈಸೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಅಂದ್ಬಿಟ್ಟು ನಾನು ಇವನ್ ಅವ್ರಿಗೂ ಕೂಡ ಕಾಲ್ ಮಾಡಿ ಕೇಳಿದೆ, ಅಂದರೆ ಲೈಕ್ ಇವತ್ತು ಬರೋಕ್ಕಾಗತ್ತಾ ಏನು ಅಂತ. ಸೊ ಅವರೂ ಕೂಡ ಆದರೆ ಬೈ ಈವ್ನಿಂಗ್ ಅಷ್ಟೊತ್ತಿಗೆ ಬಂದು ಮೆಷರ್ಮೆಂಟ್ ಎಲ್ಲ ತೊಗೊಳ್ತೀನಿ ಅಂತ ಹೇಳಿದ್ರು. ಅಷ್ಟೊತ್ತಿಗೆ ಅಪ್ಪು ಕೂಡ ಏನು ಟ್ಯೂಷನಿಗೆಲ್ಲ ಕರ್ಕೊಂಡೋಗಿ ಬಿಟ್ಬಿಟ್ಟು ನಾನು ಕೂಡ ಆದರೆ ಡಿಮಾರ್ಟ್ಗೆ ಹೋಗ್ಬಿಟ್ಟು ಬರೋಣ ಅಂತ. ಇನ್ನು ಜೀವನ್ ಬಂದಾಗ ಅವರು ಮ್ಯಾಟ್ ಅವರು ಕೂಡ ಬಂದರೆ ಮೆಷರ್ಮೆಂಟ್ ತೊಗೊಂಡು ಹೋಗ್ತಾರೆ ಅಂತ ಅಂದ್ಕೊಂಡೆ. ಈಗ ಅಪ್ಪು ಕೂಡ ಎದ್ದ, ಅವನಿಗೂ ಕೂಡ ಫ್ರೆಶ್ ಅಪ್ ಮಾಡಿಸಿ ಆಮೇಲೆ ಒಂದು ಗ್ಲಾಸ್ ಹಾಲು ಕೊಟ್ಟು ಇವಾಗ ಟ್ಯೂಷನಿಗೆ ಕರ್ಕೊಂಡು ಹೋಗಿ ಬಿಡ್ತಾ ಇದ್ದೀನಿ. ಸೊ ಟ್ಯೂಷನ್ ಬಂದ್ಬಿಟ್ಟು ಏನು ತುಂಬ ಜಾಸ್ತಿ ದೂರ ಇಲ್ಲ, ನಮ್ಮ ಮನೆ ನಿಯರ್ ಬೈನೇ ಇರೋದು, ಒಂದು ಐದು ನಿಮಿಷಕ್ಕೆಲ್ಲ ಹೋಗ್ಬಿಡ್ಬೋದು. ಸೊ ಗಾಡಿನಲ್ಲೇ ಕರ್ಕೊಂಡು ಹೋಗ್ಬಿಡ್ತೀನಿ ಅಲ್ವಾ, ಸೊ ಅವನಿಗೇನು ಅಷ್ಟೇ ಕಷ್ಟ ಅಂತ ಅನಿಸಲ್ಲ.
ಮಮ್ಮಿ, ಇಲ್ಲ ನೋಡು.
ಹಂಗೆ ಮಾಡಬಾರ್ದು.
ಚೆನ್ನಾಯ್ತಾ? ಬಾಯ್ ಇದು ಮಮ್ಮಿ.
ಸೊ ಅವತ್ತಿನ ದಿನ ಏನು ನರ್ಸರಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ, ಅವತ್ತಿನ ದಿನ ಹೋಗೋಕ್ಕಾಗಲಿಲ್ಲ. ನೆಕ್ಸ್ಟ್ ಡೇ ನಾವು ನರ್ಸರಿಗೆ ಬರೋ ಥರ ಆಯಿತು. ಸೊ ನಾನು, ನನ್ನ ತಮ್ಮ, ನನ್ನ ಮಗ ಮೂರು ಜನ ಕೂಡ ನರ್ಸರಿಗೆ ಬಂದ್ವಿ. ಹಾಗೆಯೇ ಸುಪ್ರಿಯಾ ಅವರು ಏನು ಗಿಫ್ಟ್ ಕೊಟ್ಟರು ನಿಮಗೆ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಸೊ ನೋಡ್ಬೋದು, ಸುಪ್ರಿಯಾ ಅವರು ನನಗೆ ನಾನು ಕೇಳಿದಂತಹ ಗಿಫ್ಟನ್ನೇ ಕೊಟ್ಟಿದ್ದಾರೆ. ಸೊ ದುಡ್ಡು ಅರೆಕಾ ಪ್ಲ್ಯಾಂಟ್ನ ಕೊಡಿಸಿದ್ದಾರೆ. ನನಗೆ ಯೂಶ್ವಲ್ ಆಗಿ ಅರೆಕಾ ಪ್ಲ್ಯಾಂಟ್ ಅಂದರೆ ತುಂಬಾ ಇಷ್ಟ, ಅದರಲ್ಲೂ ಮನೇಲಿ ಇಟ್ಟರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಯಾವಾಗಲೂ ಹೇಳ್ತಾ ಇದ್ದೆ ಸುಪ್ರಿಯಂಗೆ. ಸೊ ಅವರು ಬೇಗನ ನನ್ನ ಕಡೆಯಿಂದ ನಾನು ನಿಮಗೆ ಅರೆಕಾ ಪ್ಲ್ಯಾಂಟ್ನೇ ಕೊಡಿಸ್ತೀನಿ ಅಂತ ಹೇಳಿದ್ರು. ಸೊ ನಾನು ಹೋಗಿ ಅರೆಕಾ ಪ್ಲ್ಯಾಂಟ್ನ ತೊಗೊಂಡು ಬಂದೆ, ಸುಪ್ರಿಯಾನೇ ಗೂಗಲ್ ಪೇ ಮಾಡಿದ್ರು. ಸೊ ಈ ರೀತಿ ನಾನು ಅವರು ಮಾತಾಡೋ ಟೈಮಲ್ಲಿ ತುಂಬ ವಿಷಯಗಳನ್ನ ಶೇರ್ ಮಾಡ್ಕೊಂಡಿರ್ತೀವಿ ಅಲ್ವಾ, ಅದರಲ್ಲಿ ಯಾವುದಾದ್ರೂ ಒಂದು ವಿಷಯಗಳನ್ನ ನೆನಪಲ್ಲಿ ಇಟ್ಕೊಂಡು ನಾ ಮೇಘನಾಗೆ ಇದು ಇಷ್ಟ ಅಂತ ಅಂದ್ಬಿಟ್ಟು ಅವ್ರು ಕೊಡ್ಸೋದಿದೆಯಲ್ಲ, ನಂಗೆ ತುಂಬಾ ಇಷ್ಟ ಆಯಿತು. ಸೊ ಅವ್ರು ಹೇಳಿದರು ಕೂಡ ನಾನು ನಿಮಗೆ ಅರೆಕಾ ಪ್ಲ್ಯಾಂಟ್ನೇ ಕೊಡಿಸ್ತೀನಿ ಅಂತ ಅಂದ್ಬಿಟ್ಟು.
ನನಗದು ನಿಜವಾಗ್ಲೂ ತುಂಬ ಖುಷಿ ಆಯಿತು ಅಂತಲೇ ಹೇಳ್ಬೋದು. ನಮ್ಮ ಮನೆಯಲ್ಲಿ ಯೂಶ್ವಲ್ ಆಗಿ ನಾನು ಆ ಗಿಡ ನೋಡಿದಾಗೆಲ್ಲ ನಾನು ಸುಪ್ರಿಯನ ನೆನೆಸ್ಕೊಳ್ತಾ ಇರ್ತೀನಿ. ಮತ್ತು ಅದು ಮನೇಲಿ ಇಟ್ಟ ಮೇಲೆ ಅಂತೂ ತುಂಬಾ ಲಕ್ಷಣವಾಗಿ ಕಾಣಿಸ್ತಾ ಇದೆ. ಸೊ ನನಗಂತೂ ತುಂಬಾ ಇಷ್ಟ ಆಯಿತು. ಜೀವನ್ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿದ್ರು. ಹಾಗೆಯೇ ನಮ್ಮ ಮನೆಯಲ್ಲಿ ಏನು ಒಂದಷ್ಟು ಗಿಡಗಳೆಲ್ಲ ಇದ್ವು, ಅದನ್ನೆಲ್ಲ ಮತ್ತೆ ರೀಪಾಟ್ ಮಾಡಿದೆ. ಹಾಗೆಯೇ ಒಂದಷ್ಟು ಹೊಸ ಗಿಡಗಳನ್ನ ಕೂಡ ತೊಗೊಂಡು ಬಂದೆ. ಇವತ್ತೆಲ್ಲ ಜಸ್ಟು ನಾನು ಈ ಶೋ ಪ್ಲಾಂಟ್ಸ್ ಅಂತದನ್ನು ತೊಗೊಂಡು ಬಂದೆ ಅಷ್ಟೇ ನೆನ್ನೆ ನರ್ಸರಿಯಿಂದ. ಇನ್ನು ಮತ್ತೆ ನಾಳೆ ಹೋದಾಗ ಒಂದು ಸ್ವಲ್ಪ ಹೂವಿನ ಗಿಡ ಎಲ್ಲ ತೊಗೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇದು ಏನಿದೆ ಬಾಲ್ಕನಿ, ಅಲ್ಲೊಂದು ಸ್ವಲ್ಪ ಗ್ರಾನೈಟ್ ಎಲ್ಲ ಕ್ಲೀನ್ ಮಾಡಿಸ್ಬೇಕಾಗಿತ್ತು. ಬಟ್ ನಮಗೂ ಟೈಮ್ ಆಗಿರಲಿಲ್ಲ. ನೋಡೋಣ ಯಾವಾಗಾದರೂ ಮಾಡಿಸೋಣ. ಸದ್ಯಕ್ಕೆ ನನಗಿದೇನು ಬಾಲ್ಕನಿಗೆಲ್ಲ ಗಿಡಗಳನ್ನ ತೊಗೊಂಬರ್ಬೇಕು, ಅದನ್ನೆಲ್ಲ ತೊಗೊಂಬಂದ್ಬಿಡೋಣ ಅಂತ ನಾನು ತೊಗೊಂಡು ಬಂದೆ. ಸೊ ಈ ರೀತಿಯಾಗಿ ಎಲ್ಲ ಅರೇಂಜ್ ಮಾಡ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ಲ ಆಯಿತು ಇವಾಗ. ಸೊ ಮತ್ತೆ ನಾನು ನೆಕ್ಸ್ಟ್ ಡೇ ಹೋಗ್ಬಿಟ್ಟು ಒಂದಷ್ಟು ಗಿಡಗಳನ್ನೆಲ್ಲ ತೊಗೊಂಡು ಬಂದೆ, ಹೂವಿನ ಗಿಡಗಳನ್ನ. ಸೊ ಅದನ್ನೆಲ್ಲ ಕೂಡ ಮತ್ತೆ ನಾನು ಪಾಟಿಂಗ್ ಮಾಡಬೇಕು. ಅದನ್ನು ಕೂಡ ನಾನು ಆದರೆ ನೆಕ್ಸ್ಟ್ ವ್ಲಾಗ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಇವತ್ತಿನ ಈ ಒಂದು ವಿಡಿಯೋನ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.